ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಮನೆ ಸೊಸೆಯನ್ನ ಆಗದೆ ಇರ್ತಕ್ಕಂಥ ಮನೆಯವ್ರು ಎಲ್ಲರೂ ಕೂಡ ಸೇರಿಕೊಂಡು ಈ ಕಡೆ ಭದ್ರಾ ಮತ್ತು ಅವನ ಪ್ರೀತಿಯ ಮಡದಿಗೆ ನಿಜವಾಗ್ಲೂ ಕೂಡ ಕಾಟ ಕೊಡ್ತಿದಾರ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮುದ್ದು ಸೊಸೆಗೆ ಕಾಫಿ ಕೂಡ ಮಾಡೋಕ್ಕೆ ಬರಲ್ಲ. ಏನಪ್ಪ ಮಾಡೋದು, ಮನೆಯವರೆಲ್ಲ ಕಾಫಿ ಮಾಡುವ ಅಂತಿದ್ದಾರೆ ಅಂದ್ಕೊಂಡಿದ್ದೆ, ಅಡುಗೆ ಮನೆಗೆ ಹೋಗ್ತಾಳೆ. ಆದರೆ ಪ್ರೀತಿಯ ಗಂಡ ಭದ್ರ ಕಿಟಕಿಯಲ್ಲೇ ಇಟ್ಕೊಂಡು ಕಾಫಿ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತಾರೆ. ಫೈನಲಿ ಕಾಫಿನ ಅಚ್ಚುಕಟ್ಟಾಗೆ ಮಾಡ್ತಾಳೆ ಪ್ರೀತಿಯ ಮುದ್ದು ಸೊಸೆ, ಭದ್ರನ ಪ್ರೀತಿಯ ಮಡದಿ. ಆದರೆ ಇಲ್ಲಿ ಭದ್ರನ ಅತ್ತೆ ಮಗಳು ಬಂದಿದ್ದೆ ಎಲ್ಲವನ್ನ ಕೂಡ ಹಾಳು ಮಾಡಿ ಅಮ್ಮಮ್ಮನ ಕೈಲಿ ಇವಳಿಗೆ ಬೈಸ್ಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಕಾಫಿಗೆ ಉಪ್ಪು ಖಾರ ಎಲ್ಲನೂ ಕೂಡ ಹಾಕ್ಬಿಡ್ತಾಳೆ ಅನ್ಸುತ್ತೆ. ತದನಂತರ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತಿರ್ತಾರೆ. ಮನೆ ಮುದ್ದು ಸೊಸೆ ತೊಗೊಂಡು ಬಂದಿದ್ದೆ ಎಲ್ರಿಗೂ ಕೂಡ ಕಾಫಿ ಕೊಡ್ತಿದ್ದಾಳೆ. ಈ ಕಡೆ ಅಂತೂ ಭದ್ರ ಖಂಡಿತವಾಗ್ಲೂ ಕಾಫಿ ಸಕ್ಕದಾಗಿರತ್ತೆ, ನನ್ನ ಹೆಂಡತಿ ಸೂಪರ್ ಕಾಫಿ ಮಾಡಿದ್ದಾಳೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ ಅಂತ ಅನ್ಕೋತಿದ್ರೆ, ಭದ್ರನ ಅತ್ತೆ ಮಗಳಂತೂ ಮುಗೀತು ಕತೆ ಇವತ್ತು. ಭದ್ರ ಮಾವನ ಹೆಂಡತಿ ಕತೆ. ಅವಳಿಗೆ ಅಮ್ಮಮ್ಮ ಅಂತೂ ರುಬ್ಬಿ ರಸ ಮಾಡ್ತಾರೆ ಅಂತ ಅನ್ಕೋತಿರ್ತಾಳೆ. ಅದಕ್ಕೆ ಸರಿಯಾಗಿ ಎಲ್ಲೂ ಕೂಡ ಕಾಫಿ ಕುಡಿತಿದ್ದಾರೆ. ಕಾಫಿ ಕುಡಿತಿದ್ದಾಗೆ ಎಲ್ಲರೂ ಕೂಡ ಒಂದು ನೋಟನ ಬೀರ್ತಿದ್ದಾರೆ ಭದ್ರ ಮತ್ತೆ ಮುದ್ದಿನ ಸೊಸೆ ಕಡೆ. ಈ ಕಡೆ ಮುದ್ದು ಸೊಸೆ ಅಂತೂ ಸಖತ್ ಹೆದರುತ್ತಿದ್ದಾಳೆ, ಹೇಗಿರುತ್ತೋ ಏನು, ಏನು ಅನ್ಕೋತಾರೋ ಅಂತ. ಹಾಗಿದ್ರೆ ಇಲ್ಲಿ ಭದ್ರ ಕೂಡ ಹೆದರುತ್ತಿದ್ದಾರೆ, because ಭದ್ರನ ತಂದೆ ದಿಟ್ಟಿಸ್ಕೊಂಡು ಒಂದು ರುದ್ರಾವತಾರದಲ್ಲಿ ನೋಡ್ತಿದ್ದಾರೆ. ಹಾಗಿದ್ರೆ ಕಾಫಿ ಕತೆ ಏನಾಗಿರ್ಬೋದು? ಭದ್ರ ಹೇಳ್ಕೊಟ್ಟಾಗೆ ಕಾಫಿ ಮಾಡಿದ್ಲ, ಕಾಫಿ ಚೆನ್ನಾಗಿದ್ರು ಕೂಡ ಅತ್ತೆ ಮಗಳು ಮಾಡಿದ ಅವಾಂತರದಿಂದ ಕಾಫಿ ಹಾಳಾಯ್ತಾ, ಅಥವಾ ಕಾಫಿ ಸಖತ್ತಾಗೆ ಇದೆಯಾ? ಹಾಗಿದ್ರೆ ಇಲ್ಲಿ ಭದ್ರನ ಹೆಂಡತಿ ಮುದ್ದು ಸೊಸೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾರ? ಏನಾಗ್ಬೋದು, ಏನು ಆಗತ್ತೆ, ಇದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.